ಭಾರತ ಅಂದ್ರೆ ಏನು, ಇದ್ರ ಕಿಮ್ಮತ್ ಅಂದ್ರೆ ಏನು ಗೊತ್ತಾಗ್ಬೇಕು ಅವ್ನು. ಅವ ಟ್ರಂಪಣ್ಣ ಏನೇನ್ ನಾಟಕ ಮಾಡಕತ್ತ ನಿಮ್ಗೆಲ್ಲ ಗೊತ್ತೈತಿ. ಟ್ರಂಪು ಕಾಕಾಗಿ ಉತ್ತರ ಕೊಡುವಂತ ಸಂದರ್ಭ ಬಂದೈತಿ. ನೀವೆಲ್ಲರೂ ಕೂಡಿ ಅವನು ಇವತ್ತಿನಿಂದನ ಕುಡಿಯೋದು ಬಂದ್ ಮಾಡ್ರ ಅಂದ್ರ ಆ ಮುಂಡೆ ಮಗ ಬುದ್ಧಿ ಬರ್ತೈತಿ. ಕಳೆದ 15 ದಿವಸ ತಿಂಗಳಾತು, ಅವ ಟ್ರಂಪಣ್ಣ ಏನೇನ್ ನಾಟಕ ಮಾಡಕತ್ತ ನಿಮ್ಗೆಲ್ಲ ಗೊತ್ತೈತಿ. 50% ಟ್ಯಾರಿಫು, 25% ಟ್ಯಾರಿಫು, ಟ್ರಂಪಣ್ಣ ಏನೇನೋ ಮಾಡಕತ್ತಾನ. ಅವ ಟ್ರಂಪು ಕಾಕಾಗಿ ಉತ್ತರ ಕೊಡುವಂತ ಸಂದರ್ಭ ಬಂದೈತಿ. ನೀವೆಲ್ಲರೂ ಕೂಡಿ ಅವನು ಕೆಲವೊಂದು ಕಂಪನಿ ನಮ್ಮ ದೇಶದಾಗ ಅದಾವ ಈಗ, ಅದ್ರ ಮ್ಯಾಗೆ ಆಕ್ಷನ್ ಮಾಡುವಂತ ಅಧಿಕಾರ ನಿಮ್ಮೆಲ್ಲರ ಕೈಯಾಗೈತಿ. ಏನೇನಪ್ಪ, ಅವ ಟ್ರಂಪಂದು ಒಂದು ಕಂಪನಿ ಇಲ್ಲಿ ಭಾರತದೊಳಗೆ, ಅಮೇರಿಕಾದ ಕಂಪನಿ ಯಾವುದು ಅಂದ್ರೆ ಕಾಲ್ಗೇಟು. ಈಗೇನ್ ನೀವು ಮನ್ಯಾಗ ಕಾಲ್ಗೇಟ್ ತಂದಿರೋದು ಕೊನೆಯದು, ಇನ್ ಮುಂದೆ ಎಂದೂ ತರಬಾರ್ದು ಅದನ್ನ. ಅಂದ್ರೆ ಅವ್ನು ಗೊತ್ತಾಕೈತಿ ಪ್ರತಿ ದಿವಸ ಎಷ್ಟು ಕೋಟಿ ರೂಪಾಯಿ ಮುಳುಗಿತ್ ನಂದು ಅನ್ನೋದು ಅವ್ನು ಗೊತ್ತಾಗ್ಬೇಕು. ಈಗೇನ್ ತಂದಿರಿ ಇದೇ ಕೊನೆಯದು. ಮತ್ತೆ ಯಾವ್ದು ನಿಮಗೆ ಟೂತ್ ಪೇಸ್ಟ್ ಬೇಕಾಗಿತ್ತು ಅಂದ್ರೆ ಭಾರತೀಯ ಕಂಪನಿಗಳದಾವ, ಅವಕ್ಕರು ತಗೋರಿ ನೀವು, ಇರ್ಲಿಕ್ಕಂದ್ರೆ ಇಂಥವು ತಗೊಳ್ರಿ. ಎರಡನೇದ್ದು ಪೆಪ್ಸಿ ಮತ್ತು ಕೋಕೋ ಕೋಲಾ ಏನದಾವು, ಥಮ್ಸಪ್ಪು, ಇಂಥವು ಏನು ಅಮೇರಿಕಾದ ಕಂಪನಿ ಇಲ್ಲಿ ಊರ್ ಊರೊಳಗೆ ಮಾರಾಟ ಮಾಡಕತ್ತಾವು, ಅವ್ನು ಇವತ್ತಿನಿಂದನ ಕುಡಿಯೋದು ಬಂದ್ ಮಾಡ್ರ ಅಂದ್ರ ಆ ಮುಂಡೆ ಮಗ ಬುದ್ಧಿ ಬರ್ತೈತಿ. ಮೂರನೇದ್ದು, ಈ ಆನ್ಲೈನ್ ಖರೀದಿ ಏನ್ ಮಾಡ್ತಿರಲ್ಲ ನೀವು, ಅಮೆಜಾನು, ಆಮ್ವೇ, ನಿಮಗ್ ಬೇಕಾದ ಸಾಮಾನುಗಳನ್ನೆಲ್ಲ ಖರೀದಿ ಮಾಡ್ತಿರಪ್ಪ. ಮತ್ ಊರಾನ ಅಂಗಡಿಯವ್ರ ಕಡೆ ಗಣಪತಿ ಪಟ್ಟಿ ಕೇಳಾಕ್ ಹೋಗ್ತೀರಿ, ಪಟ್ಟಿ ಕೊಡಾಕ ಊರಾನ ಅಂಗಡಿ ಅವ, ಸಾಮಾನ್ ತಗೊಳಕ್ ಆನ್ಲೈನ್ ಗ್ಯಾಂಗು. ಅಂದ್ರ ರೊಕ್ಕ ತಗೊಂಡವ್ರು ಅಮೇರಿಕಾಕ್ ಹೋಗೋರು, ಇವ್ ಊರಾಗಿದ್ದ ಶೆಟ್ ಪಟ್ಟಿ ಕೊಟ್ಕೋತ ಕುಂದ್ರವ ನಿಮ್ಗ. ಹಂಗಲ್ಲ, ಅದು ಬಂದ್ ಆಗ್ಬೇಕವೆಲ್ಲ. ಟೈಟನ್ ಗಡಿಯಾರ ಐತಲ್ಲ, ಈಗ ಏನ್ ಕಟ್ಟಿರಿ ಇದೇ ಕೊನೆಯದು, ಇನ್ ಮುಂದೆ ಹೊಸದೆಂದೂ ತರಬಾರ್ದು ಅದನ್ನು. ನೆಸ್ಲೆ ಅಂತಕ್ಕಂಥ ಚಾಕ್ಲೇಟ್ಸು ಮತ್ತು ಕ್ಯಾಡ್ಬರೀಸ್ ಮತ್ತು ನೀರಿನ ಬಾಟಲ್ಸ್ ಇವೆಲ್ಲ ಅಮೇರಿಕಾದ ಕಂಪನಿ ಅದಾವು. ಇವೆಲ್ಲವುಗಳ ಖರೀದಿಯನ್ನು ತಾವೆಲ್ಲರೂ ನಿಲ್ಲಿಸ್ಬೇಕು ಇವತ್ತಿನಿಂದನ. 140 ಕೋಟಿ ಮಂದಿ ಯುವಕರು ನಿಲ್ಲಿಸಿದೀವಿ ಅಂತಂದ್ರ ಪ್ರತಿ ದಿವಸ ಸಾವಿರಾರು ಕೋಟಿ ರೂಪಾಯಿ ಅವಾಗ ಹಾನಿ ಆಗಾಕ ಹತ್ತು ಅಂದ್ರೆ ಕಣ್ಣು ತೆಗಿತಾನವ. ಭಾರತ ಅಂದ್ರೆ ಏನು, ಇದ್ರ ಕಿಮ್ಮತ್ ಅಂದ್ರೆ ಏನು ಗೊತ್ತಾಗ್ಬೇಕು ಅವನು. ಅದಕ್ಕ ಈಗ ನನಗೆ ಈಗ ನೆನಪಾತ್ ನೋಡೋದು, ಗಣಪತಿನ ಯಾಕೆ ಬಳಸ್ಕೋಬೇಕಂತ ಇದ್ರ ಸಲುವಾಗಿ. ಅವನು ಎಲ್ಲ ಮ್ಯಾಕ್ಡೊನೆಲ್ಲು, ಈ ಹೈವೇಕ ಇವು ಇರ್ತಾವಲ್ಲ ಅವು ಸಗಣಿ ತಿನ್ನು, KFC, Kentucky fry chicken, ನಿಮಗೆಲ್ಲ ಗೊತ್ತದಾವು. ರೊಟ್ಟಿ ಕೊಟ್ಕೊಂಡು ಹೋಗೋ ಮಂದಿ ಐತಿ ಡಾಬಾಕ, ಸಾದಾ ಮಂದಿ ಐತೆ ನಮ್ಮ ಕಡೆ. ಹೋಗೋದು ಬಂದ್ ಮಾಡ್ರಿ ಅವಕ್ಕೆ, ಎಲ್ಲ ಹಾಳು ಬೀಳಕತ್ತಾವ ಈಗ 8 ದಿವಸ ಆತು, ಯಾರು ಹೋಗೋಲ್ರ ಆ ಕಡೆ. ಆ ಕಂಪನಿ ಮಾಲಕರು ಓಡ್ ಹೋಗಿ ಟ್ರಂಪ್ನ ಹತ್ರ ನಿಂದಿರ್ಬೇಕು, ಈ ಟ್ಯಾರಿಫ್ ಹಿಂತಕೋರ್ ಇರ್ಲಿಕ್ಕಂದ್ರ ನಾವು ಸತ್ತು ಹೊಕ್ಕಿವಂತ. ಅಡಿದಾಸ್ ಅಂತಕ್ಕಂಥ ಬಟ್ಟಿ ಕಂಪನಿ ಐತೆ ಅವ್ರದ್ದು, ಅಡಿದಾಸ್, ಅಡಿದಾಸ್, ಅಡಿದಾಸ್ ಕಂಪನಿ ಬಟ್ಟಿ ಖರೀದಿ ಮಾಡೋದನ್ನು ಬಂದ್ ಮಾಡಿಬಿಡ್ಬೇಕು ಎಲ್ಲರೂ. ಅಂದ್ರನ ಅವ್ರ ಕಣ್ಣು ತೆಗೆದು ಭಾರತ ಅಂದ್ರೆ ಏನು ಅನ್ನೋದು ಅವ್ರಿಗೆ ಗೊತ್ತಾಗ್ಬೇಕು, ತೋರಿಸ್ಬೇಕು ಒಂದ್ ಕೈ ಎಲ್ಲರೂ.